ಸರ್ ಅದೇ ಸರ್ ಅದೇ ಇಲ್ಲಿ ಮಾತಾಡ್ತೀನಿ ಅಂದ್ರಲ್ಲ ಸರ್ ಅದು ಸರ್.
ಡೆಲ್ಲಿ ಭೇಟಿ ನೀಡಿದ್ರಿ ಸರ್.
ಹಾಂ, ಅದೇ ಎಲ್ಲ ಡೆಲ್ಲಿ ಅವ್ರು ಕೇಳ್ತಾ ಇದ್ರು, ನಮ್ಮ ಅಲ್ಲಿ ಪಾರ್ಟ್ನರ್ ಅದಾರ, ಅಲ್ಲಿ ರೆಗ್ಯುಲರ್ ಪಾರ್ಟ್ನರ್ ಅದಾರ, ಮತ್ತು ಅವ್ರಿಗೆಲ್ಲ ನಿಮ್ಗೆ ಹೇಳ್ಯಾರ, ಮತ್ತು ಅವ್ರಿಗೇನು ಹೇಳೋದು ಅಂತೆಲ್ಲ ಇಟ್ಕೊಂಡು ನಿಮ್ಮ ಕಡೆ ಬಂದಿದ್ದೀವಿ.
ಅಲ್ಲೂ ನಮ್ಮನ್ನ ನೆನ್ಸ್ಕೊಂಡ್ರಲ್ಲ ಸರ್, ಅಲ್ಲೂ ನೆನ್ಸ್ಕೊಂಡ್ರಲ್ಲ.
ಹಾಂ, ಹೌದು, ಅದು ಹೇಳಿದಿಲ್ಲ, ಓಪನ್ ಆಗಿ ಹೇಳಿದ ಅವ್ರಿಗೆ ಬಿಡ್ತಾನೆ ಇಲ್ಲ ಗಿಡದ. ಏ ಡೆಲ್ಲಿ ವಿಷಯ ಡೆಲ್ಲಿದಾಗ ಹೇಳ್ರಿ, ಅಲ್ಲೇನು ಬೆಂಗಳೂರು ಹತ್ತಿ ಹೇಳ್ತದ್ರ, ಇಲ್ಲ ನಾವು ಅಲ್ಲಿ ಹೋಗಿ ಹೇಳ್ಬೇಕಂತ ಬಂದಿದ್ದೀವಿ.
ನಮಗೂ ಖುಷಿ ಆಯ್ತು ಸರ್, ನೀವೆಲ್ಲವನ್ನೂ ಓಪನ್ ಆಗಿ ಹೇಳ್ತೀರಿ, ಏನು ಮುಚ್ಚಿಡಲ್ಲ ಅನ್ನೋ ಖುಷಿ ನಮ್ಗೆ ಸರ್.
ನಮ್ಮ ಮುಂದೆ.
ಸೊ ಈಗಾಗಲೇ ಡೆಲ್ಲಿ ನಾಲ್ಕು ದಿನಗಳ ಭೇಟಿ ಭಾಳಷ್ಟು ರಾಜ್ಯದಲ್ಲಿ ಸದ್ದು ಮಾಡಿದೆ. ಸೊ ಭಾಳಷ್ಟು ವ್ಯಾಖ್ಯಾನ ಬೇರೆ ಬೇರೆ ರೀತಿ ಬಂದಿದೆ. ನಾವು ಮುಂಚೆ ನಿಗದಿತವಾಗಿ ಕೇಂದ್ರ ಸಚಿವರನ್ನು ಭೇಟಿಯಾಗೋ ಕೂಡ ಕಾರ್ಯಕ್ರಮ ಇತ್ತು. ಜೊತೆಗೆ ನಮ್ಮ ಹೋದಾಗೆಲ್ಲ ನಮ್ಮ ಮುಖಂಡತೆ ಭೇಟಿಯಾಗ್ತೀವಿ, ಅದೆಲ್ಲ ವಾಡಿಕೆ. ಸೊ ವಿಶೇಷವಾಗಿ ಮೂರು ಕೇಂದ್ರೀಯ ಮಂತ್ರಿಗಳನ್ನು ಭೇಟಿಯಾಗಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಕುಮಾರಸ್ವಾಮಿ ಅವರು, ಪ್ರಹ್ಲಾದ್ ಜೋಶಿ ಅವರು, ಮಾನ್ಯ ಸೋಮಣ್ಣ ಅವರು. ಸೋಮಣ್ಣ ಅವರು ಇವೆಲ್ಲ ಮುಂಚೆ ನಿಗದಿತ ಆಗಿರುವಂಥ ಕಾರ್ಯಕ್ರಮ ಇದೆಲ್ಲ. ಅವ್ರಿಗೆ ಫೋನ್ ಮೇಲೆ ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ತಾಯಿದ್ದೀವಿ ಅಂತೇಳಿ ಹೋಗಿರುವಂಥ ಕಾರ್ಯಕ್ರಮ. ಮೊದಲನೇದಾಗಿ ಕುಮಾರಸ್ವಾಮಿ ಅವರನ್ನು ಭೇಟಿಯಾಗಿದ್ದೀವಿ. ಸೊ ಹಿಂದೆ ಒಂದು ಸಾರಿ ಸಿಕ್ಕಾಗ ನಿಮ್ಮ ಇಲಾಖೆಯಿಂದ ನಮಗೇನಾರ ಬೆಳಗಾಂಗೆ, ಉತ್ತರ ಕರ್ನಾಟಕ ಏನಾರ ಕೊಡುವಾಗಿದ್ದರೆ ನಮಗೂ ಕೂಡ ಸಹಾಯ ಮಾಡಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಸರಿ, ಬೆಂಗ ಬೆಳ ಡೆಲ್ಲಿಗೆ ಬನ್ನಿ, ಅಲ್ಲೇ ಡೀಟೇಲಾಗಿ ಇರ್ತೈತೆ, ಚರ್ಚೆ ಮಾಡ್ತೀವಿ, ನಮ್ಮಲ್ಲಿ ಕೊಡಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದರು. ಮೊನ್ನೆ ಕೂಡ ಅದನ್ನೇ ಡೀಟೇಲಾಗಿ ಚರ್ಚೆ ಮಾಡಿದ್ದೀವಿ. ಒಂದು ಯಾವ್ದಾರು ಯಾರೋ ಪ್ರೈವೇಟಾಗಿ ಮುಂದೆ ಬಂದರೆ ಅವ್ರಿಗೆ ಇಂಡಸ್ಟ್ರಿ ಹಾಕಲಿಕ್ಕೆ ನಾವು ಅನುಕೂಲತೆ ಇದೆ, ಸಬ್ಸಿಡಿ ಕೂಡ ಕೊಡ್ತೀವಿ, ಡೀಟೇಲ್ ಪ್ರಪೋಸಲ್ ತಂದರೆ ನಾವು ಮುಂದೆ ಪ್ರೊಸೀಡ್ ಮಾಡ್ತೀವಿ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದು ಒಂದು ಭಾಗ. ಎರಡನೇದು ಸೋಮಣ್ಣ ಅವರು ಭೇಟಿಯಾಗಿದ್ದೀವಿ. ನಮ್ಮ ಬಾಗಲಕೋಟೆ ಕುಡಚಿ ರೈಲ್ವೆ, ಬಾಗಲಕೋಟೆ ಕುಡಚಿ ರೈಲ್ವೆ ಭಾಳ ದಿನಗಳಿಂದ ನೆನೆಗುದಿಗೆ ಬಿದ್ದಿದೆ ಮತ್ತು ಕುಡ್ಚಿಯಲ್ಲಿ ಒಂದೇ ಬಾ ಭಾರತ್ ಸ್ಟಾಪ್ ಮಾಡೋದು ನಮಗೆ ಭಾಳ ವಿಶೇಷವಾಗಿದೆ. ಸೊ ಇನ್ನು ಪ್ರಹ್ಲಾದ್ ಜೋಶಿ ಅವರು ಪ್ರಭಾವಿ ಸಚಿವರು, ಅವರು ಕೇಂದ್ರದಲ್ಲಿ ರಾಜ್ಯದ ಪರವಾಗಿ. ಸೊ ನಮ್ಮ ಬೆಳಗಾವಿಗೆ ರಿಲೇಟೆಡ್ಡು ವಿಮಾನಗಳು ಕೆಲವು ಕಡಿತಗೊಂಡಿದೆ, ಮುಂಬೈ, ಪುಣೆ ಮುಂಚೆಲ್ಲ ಇದ್ದವು, ಎಲ್ಲ ಆಪ್ರೇಟ್ ಮಾಡ್ತಾಯಿದ್ದೀವಿ. ಸೊ ಅವ್ರ ಮುಖಾಂತರ ಸಂಬಂಧಪಟ್ಟವ್ರಿಗೆ ಹೇಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಮತ್ತೆ ಹಾಗೇನು ಮತ್ತೆ ನೆಕ್ಸ್ಟ್ ಮೀಟಿಂಗ್ದಾಗ ಕೂಡ ಅವರ ಮಂತ್ರಿಗಳನ್ನು ಕರೆಸಿದ್ರು ಅಲ್ಲಿ ಅವ್ರ ಚೇಂಬರ್ಗೆ.
ಸೊ ಅವರು ಕೂಡ ಸಾಕಷ್ಟು ಹೆಲ್ಪ್ ಮಾಡ್ತೀವಿ, ಡೀಟೇಲ್ ಸ್ಟೇಟ್ನಿಂದ ಪ್ರಪೋಸಲ್ ಬರ್ಬೇಕಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಮತ್ತೆ ಡೀಟೇಲ್ ಆಗಿ ಅವ್ರು ಏನೇನು ಕೇಳಿದಾರೆ ಮಾಹಿತಿ ಪಡ್ಕೊಂಡು ಹೋಗ್ತೀವಿ. ಇನ್ನು ಅದೇ ರೀತಿ ನಮ್ಮ ರಾಷ್ಟ್ರಾಧ್ಯಕ್ಷರು ಖರ್ಗೆಜಿ ಅವ್ರನ್ನ ಭೇಟಿ ಆಗ್ತಿದ್ದೀವಿ, ಅವ್ರನ್ನೂ ಭೇಟಿ ಆದೀವಿ. ಆಮೇಲೆ ಸುರ್ಜೇವಾಲ ಅವ್ರನ್ನ ಭೇಟಿ ಆದೀವಿ. ಸೊ ನಮ್ಮ general secretary plus K C Venugopal ಅವ್ರನ್ನ ಭೇಟಿ ಆಗ್ತೀವಿ. ಅದ್ರ ಜೊತೆಗೆ ಈ ಥರ ಮತ್ತೆ ಬೇರೆ ಬೇರೆ ನಾಯಕರು ಕೂಡ ಭೇಟಿಯಾಗಿ ಬಂದಿದ್ದೀವಿ. ಸೊ ಇನ್ನು ದೇವೇಗೌಡರ ಭೇಟಿದ್ದಾಗಿದ್ದು ಅದು ದೊಡ್ಡ ಸುದ್ದಿ, ಅದು ಅದು ಆಕಸ್ಮಿಕ, ಅದು ಅದು ಅಧಿಕೃತ ಅಲ್ಲ, ಆಕಸ್ಮಿಕ. ಅದು ಪಾರ್ಲಿಮೆಂಟ್ನಲ್ಲಿ ಜೋಶಿ ಅವರ ಕಚೇರಿಗೆ ಹೋಗುವ ಮಧ್ಯದಲ್ಲಿ ಇವ್ರ ಕಚೇರಿ ಇತ್ತು. ನಾವು ಹೋಗ್ತಾ ಇದ್ದೀವಿ, ದೇವೇಗೌಡರು ಇದ್ದಾರೆ ಒಳಗಡೆ ಅಂತಂದಾಗ ಸ್ವಾಭಾವಿಕವಾಗಿ ರಾಜಕಾರಣಿ, ಹಿರಿಯ ರಾಜಕಾರಣಿ, ಹಳೆಯ ಸಂಬಂಧ, ಹೋಗೋಣ ಅಂತ ಒಳಗೆ ಹೋದ್ವಿ, ಭೇಟಿ ಆದ್ವಿ.
ಹಳೆ ಸಂಬಂಧ.
ಅಲ್ಲಿ ಒಳಗಡೆ ಹೋದಾಗ ಅವರೆಲ್ಲ ರೇವಣ್ಣವರು ಅವರೆಲ್ಲ ಇದ್ದರು. ಅವರು ಗಡ್ಕರಿ ಅವ್ರ ಹತ್ರ ಹೋಗ್ತಾಯಿದ್ರು, ಅವರು ಟೈಮ್ ತಂದರು. ಅದಕ್ಕಿಂತ ಹಿಂದಿನ ದಿವಸ ನಮ್ಮದು ಗಡ್ಕರಿ ಅವ್ರ ಜೊತೆ ಸಭೆ ಆಗಿತ್ತು. ಅವ್ರು ತಮ್ಮ Hassan ring road plus Shiradi Ghat ಬಗ್ಗೆ ಏನು ಚರ್ಚೆ ಆಯಿತು, ನಾವು ಅದ್ರ ಬಗ್ಗೆ ಹೋಗ್ತಾ ಅಂತೇಳಿ ನಾವು ಹೇಳಿದ್ವಿ. ಈ ಥರ ಚರ್ಚೆ ಆಗಿದೆ, ಹಿಂಗೆ ಹಿಂಗಿದೆ, ನಮ್ಮ ಕಡೆಯಿಂದ ಏನೇನು ಬೇಕು ಮಾಹಿತಿ ಕೊಟ್ಟಿದ್ದೀವಿ, ನೀವು ಪ್ರೆಷರ್ ಮಾಡಿ ಬೇಗ ಆಗ್ತದೆ ಅಂತ ಹೇಳಿದ್ವಿ. ಅದನ್ನು ಮಾಹಿತಿ ತಗೊಂಡ್ವಿ. ಹಾಗೆ ಸುಮಾರು ಜನ ಇದ್ದರು, ಒಂದು ಅರ್ಧ ಗಂಟೆ ಕೂತು ಅವ್ರ ಜೊತೆ ಚರ್ಚೆ ಮಾಡಿ ಹೋದ್ವಿ. ಇಷ್ಟು ಡೆಲ್ಲಿಯಲ್ಲಿ ಆಗಿರುವಂಥ ವಿಚಾರ. ಮತ್ತು ಹನಿ ಟ್ರ್ಯಾಪ್ ಬಗ್ಗೆ ದೂರು ಗೀರು ಬಂತು, ಯಾವ ದೂರು ಇಲ್ಲ, ಯಾರಿಗೆ ಯಾರ ಬಗ್ಗೆ ಕೊಡಬೇಕು, ಯಾರಿಗೆ ಕೊಡೋದಂತ ಪ್ರಶ್ನೆ ಇಲ್ಲ. ಮತ್ತು ಅದು ಹೇಳುವಂಥ ಅವಶ್ಯಕತೆ ನಮಗಿಲ್ಲ, ಯಾಕಂದರೆ ಅವ್ರಿಗೆಲ್ಲ ಮಾಹಿತಿ ಪಡ್ಕೊಂಡಿರ್ತಾರೆ. ಹೈಕಮಾಂಡ್ ಅವ್ರ ಡ್ಯೂಟಿ ಅದು, ಅವ್ರದ್ದೇ ಸೋರ್ಸಿಂದ ಪಡೆದಿರ್ತಾರೆ. ನಾವು ಹೋಗಿ ಹೇಳಿ ಅದನ್ನು ಹೇಳುವಂಥ ಅವಶ್ಯಕತೆ ನಮಗೂ ಇಲ್ಲ, ಅವ್ರು ಕೇಳೇ ಕೇಳ್ತಾರೆ. ನಾವು ಯಾವುದೇ ಮತ್ತಲ್ಲಿ ರಾಜಕೀಯ ಮುಖ್ಯಮಂತ್ರಿ ಆಗಬೇಕು ಅವ್ರನ್ನ ಕೇಳ್ತಾರೆ, ಇವ್ರ ಸೀಟ್ ಇಷ್ಟು ಅಷ್ಟು ಲೆಕ್ಕಾಚಾರ. ನಮ್ಮದೇ ನೂರ ನಲ್ವತ್ತು ಸೀಟ್ ಇದೆ, ನಮ್ಮದೇ ನೂರ ನಲ್ವತ್ತು ಸೀಟ್ ಇದ್ಮ್ಯಾಗ ಇನ್ನು ಬೇರೆ ಅವ್ರದ್ದು ಸಪೋರ್ಟ್ ತೊಗೊಳ್ಳೋದು ಪ್ರಶ್ನೆ ಇಲ್ಲ. ಅದಕ್ಕೆ ಇದು ಇವತ್ತು ಹೇಳಲಿಕ್ಕಂದ್ರೆ ಕೆಲವು ಸುಮ್ಮನೆ ವಾಪ ವಾದ ಆಯಿತು, ಹಿಂಗಾಯ್ತು ಅಂತ ಭಾಳಷ್ಟು ಬಂದಿದೆ. ಸೊ ಕೇಂದ್ರ ಸರ್ಕಾರನ ಭೇಟಿಯಾಗಿದ್ದು ಪ್ಯೂರ್ಲಿ ಡೆವಲಪ್ಮೆಂಟ್ ವರ್ಕ್ಗೋಸ್ಕರ. ಸೊ ನಮ್ಮ ರಾಜ್ಯದ ನಾಯಕರನ್ನು ನಾವು ಪ್ರತಿ ಸಾರಿ ನಮ್ಮ ವರಿಷ್ಠರನ್ನು ಭೇಟಿಯಾಗುವಂಥದ್ದು ಅದು ಒಂದು ಪದ್ಧತಿ ಇದೆ. ಭೇಟಿಯಾಗಿ ಬಂದಿದ್ದೀವಿ. ಆದರೆ ಇದು ಸುದೀರ್ಘ, ನನ್ನ ಜೀವನದಲ್ಲಿ ನಾಲ್ಕು ದಿವಸ ಡೆಲ್ಲಿ ಇದ್ದಿದ್ದು ಒಂದು ಹಿಸ್ಟ್ರಿ ಅದು.
ಎರಡು ಸೀಮಿತ ಇತ್ತು, ಮತ್ತೆ ಒಂದು ಎಕ್ಸ್ಟೆಂಡ್ ಆಯಿತು, ಮತ್ತೆ ಒಂದು ಎಕ್ಸ್ಟೆಂಡ್ ಆಯಿತು. ಎಲ್ಲರನ್ನು ಭೇಟಿಯಾಗಿ ಬಂದಿದ್ದೇವೆ. ಇಷ್ಟು ದೆಹಲಿಯಲ್ಲಿ ನಾಲ್ಕು ದಿನಗಳ ನಡೆದಂಥ ಘಟನೆಗಳಿವು.
ಸರ್, ಈಗ ಇವತ್ತಿನ ಸಂದರ್ಭ ಹನಿ ಟ್ರ್ಯಾಪ್ ಬೆಳವಣಿಗೆ ನಡೀತಾ ಇರೋ ಸಂದರ್ಭದಲ್ಲೇ ನೀವು ದೇವೇಗೌಡರನ್ನು ಭೇಟಿಯಾಗಿರೋದು ಮತ್ತು ಅಲ್ಲಿ ಚರ್ಚೆ ನಡೆಸಿರೋದು ಒಂದು ಸಂದೇಶ ಅಂತ ಒಂದು ರೀತಿ ಚರ್ಚೆ.
ಇಲ್ಲ, ಅದಕ್ಕೇನೆ ಈಗ ಆಕಸ್ಮಿಕವಾಗಿ ಸಿಕ್ಕಿದ್ದಾರೆ. ಹನಿ ಟ್ರ್ಯಾಪ್ಗಳಿಲ್ಲ. ಹನಿ ಟ್ರ್ಯಾಪ್ ನಮಗೂ ಹೇಳುವಂಥದ್ದು ಅವಶ್ಯಕತೆ ಇಲ್ಲ, ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ, ಅವ್ರಿಗೆ ತರಿಸ್ಕೋಬೋದು ಬಿಡ್ಬೋದು, ಅವ್ರಿಗೆ. ಈಗ ನಾವೇ ಹೋಗಿ ಹೇಳುವಂಥದ್ದು ಅವಶ್ಯಕತೆ ಇಲ್ಲ. ಮತ್ತು ನಾವು ಹೇಳುವಂಥ ಪ್ರಯತ್ನ ಕೂಡ ನಾವೇನು ಮಾಡಿಲ್ಲ.
ಬಟ್ ಕಾಂಗ್ರೆಸ್ ಹೈ ನೀವೇ ಹೇಳಿದಂತೆ ಸರ್, ಕಾಂಗ್ರೆಸ್ ಹೈಕಮಾಂಡ್ಗೆ ರಾಜ್ಯದಲ್ಲಿ ಈ ವಿಚಾರದ ಬಗ್ಗೆ ಸಂಪೂರ್ಣ ಮಾಹಿತಿ ಅಂತೂ ಹೋಗಿದೆ.
ಹಾಂ, ಸಂಪೂರ್ಣ ಮಾಹಿತಿ ಇದನ್ನೇ ಹೇಳಿದೆ, ಇದನ್ನು ಹೇಳಿದ್ದೇನೆ ನಾನು. ಖರ್ಗೆ ಅವ್ರಿಗೆ ಹೇಳಿದೆ, ಮೂರು ಜನರ ಭೇಟಿಯಾಗಿ ಏನು ಡಿಸ್ಕಷನ್ ಮಾಡಿದ್ರು ನಮ್ಮ ಸ್ಟೇಟ್ ಬಗ್ಗೆ. ಸಿದ್ದರಾಮಯ್ಯ ಅವ್ರಿಗೂ ಫೋನ್ ಮುಖಾಂತರ ಹೇಳಿದ್ದೀವಿ. ಆಮ್ಯಾಗೆ ಸುರ್ಜೇವಾಲ ಅವರು ಯಾವುದಕ್ಕೆ ಕೆಲಸಕ್ಕೆ ಫೋನ್ ಮಾಡಿದರು, ಅವರಿಗೂ ಕೂಡ ವಿಷಯನ ಹೇಳಿದ್ದೀವಿ. ಸೊ ಎಲ್ಲರಿಗೂ ವಿಷಯ ಹೇಳಿದೆ, ಅದರಲ್ಲಿ ಏನು ಮುಚ್ಚಿಡುವಂಥದ್ದು ಏನು, ಅದರಲ್ಲಿ ಏನು ವಿಷಯ ಏನಿಲ್ಲ. ಸೊ ಇನ್ನು ಭೇಟಿ ಆದ್ಮ್ಯಾಗ ನಾನಾ ಊಹಾಪೋಹಗಳು ಇದ್ದಿರ್ತದೆ, ಅದೇ ಅದನ್ನೇನು ನಾವು ತಡಿಲಿಕ್ಕಾಗೋಲ್ಲ, ಅಲ್ಲಗಳ್ಲಿಕ್ಕೂ ಆಗೋಲ್ಲ, ಚರ್ಚೆ ಆಗೇ ಆಗಿರ್ತವೆ. ನಾವು ಹೋಗಿದ್ದು ನಮ್ಮ ಕರ್ನಾಟಕದ ಡೆವಲಪ್ಮೆಂಟ್ ವಿಚಾರವಾಗಿ ಕೇಂದ್ರ ಸರ್ಕಾರ ಈಗೂ ಭೇಟಿ ಇದ್ದೀವಿ, ಮತ್ತೆ ಪದೇ ಪದೇ ಮತ್ತೆ ಭೇಟಿಯಾಗುವಂಥ ಶೆಡ್ಯೂಲ್ ಕೂಡ ಇದೆ ನಮ್ಗೆ. ಯಾಕಂದರೆ ಇಷ್ಟಕ್ಕೆ ಮುಗಿದಿಲ್ಲ, ಈಗ ಹೇಳಿದಾರಷ್ಟೇ ಈ ಮಾಹಿತಿ ಬೇಕು, ಈ ನಿಮ್ಮ ಸರ್ಕಾರದ ಇದನ್ನು ಮಾಡಬೇಕು, ಅದನ್ನೆಲ್ಲ ನಾವು ಮುಖ್ಯಮಂತ್ರಿ ಗಮನಕ್ಕೆ ತಂದು ಪ್ರಯತ್ನ ಮಾಡುವಂಥ ಪೂರೈಸುವಂಥ ಕೆಲಸ ನಾವು ಸರ್ಕಾರದಿಂದ ಮಾಡ್ತೀವಿ.
ಕುಮಾರಸ್ವಾಮಿ ಅವ್ರ ಸಹಕಾರ ಕೇಳಿದ್ರಿ ಅಂದ್ರೆ ಯಾವ್ದಕ್ಕೆ ಕೇಳಿದ್ರಿ ಸರ್?
ಯಾವುದಕ್ಕೆ ನೀವು ಹೇಳ್ಬೇಕು, ಎದಕ್ಕೆ ಕೇಳ್ಬೇಕು? ಈಗ ಹೇಳಿ, ನೂರ ನಲ್ವತ್ತು ಮಂದಿ ನಮ್ಮದೇ ಇಷ್ಟು ಫುಲ್ ಇದೆ ಗಾಡಿ, ಇನ್ನು ಅವ್ರಿಗೆ ಕೊಡೋ ಕೊಡ್ತಾರೆ, ಯಾಕೆ ಕೊಡ್ತಾರೆ, ಏನು ಕೊಡ್ತಾರೆ? ಅವ್ರು ಹದಿನಾಲ್ಕು ಜನ ತೊಗೊಂಡು ಹೆಂಗೆ ಏನು ಮಾಡಬೇಕು, ಅದು ಪ್ರಶ್ನೆ ಬರ್ತಲ್ಲ, ಅದು ಉದ್ಭವ ಆಗೋಲ್ಲ. ನಾವು ಕಾಂಗ್ರೆಸ್ನಲ್ಲೇ ನಮ್ಮ ಭವಿಷ್ಯ ಓವರ್ಲೋಡೆಡ್ ಇದ್ದರೂ ಭವಿಷ್ಯ ಇಲ್ಲೇ ಇದೆ. ನಾವು ಅಧ್ಯಕ್ಷರು ಇಲ್ಲೇ ಆಗಬೇಕು, ಮುಖ್ಯಮಂತ್ರಿ ಇಲ್ಲೇ ಆಗಬೇಕು, ಅದು ಬೇರೆ ಪ್ರಶ್ನೆ ಬರೋದು. ಹಿಂಗಾಗಿ ಬೇರೆ ಅವ್ರ ಸಪೋರ್ಟ್ ಕೇಳೋದ, ಇಲ್ಲೇ ವೇಟಿಂಗ್ನಾಗ ಲಿಸ್ಟ್ನಾಗ ಅದೀವಿ, ವೇಟಿಂಗ್ನಾಗ ಕಾಯ್ತಾ ಇದ್ದೀವಿ.
ಅಲ್ಲ ಸರ್ ಅಲ್ಲ ಸರ್ ಅಕಸ್ಮಾತ್ ಯಾರಾದ್ರೂ ಅಜಿತ್ ಪವಾರ್ ಏಕನಾಥ್ ಶಿಂದೆ ಉಟ್ಕೊಂಡ್ರೆ ಪರ್ಯಾಯವಾಗಿ ಏನಾದ್ರು ಮಾರಲ್ ಸಪೋರ್ಟ್ ಕುಮಾರಸ್ವಾಮಿ ಅವ್ರದ್ದು?
ಸತೀಶ್ ಜಾರಕಿಹೊಳಿ ಅವ್ರು ಆಗ್ತಾರ ಅಂತ.
ಅಲ್ಲ, ಉಟ್ಕೊಳ್ಳೋ ಶಕ್ತಿ ಯಾರಿಗಿಲ್ಲರಲ್ಲ. ಅಜಿತ್ ನಮ್ಮ ಶಿಂದೆ ಅವ್ರ ಸ ಥರ ಇಲ್ಲಿ ಉಟ್ಕೊಂಡ್ರು ಅಷ್ಟು ರೀಚ್ ಆಗುವಂಥ ಶಕ್ತಿ ಯಾರಿಗೂ ಇಲ್ಲ. ಮತ್ತು ಅದನ್ನು ಯಾರೂ ಮಾಡ್ಲಿಕ್ಕೆ ಮುಂದಾಗೋಲ್ಲ. ಎರಡು ಎರಡು ಸಮಸ್ಯೆ ಇದೆ. ಮತ್ತು ಅದು ಕುಮಾರಸ್ವಾಮಿ ಅವ್ರು ಕೊಡುವಂಥ ಪ್ರಶ್ನೆ ಉದ್ಭವ ಆಗೋಲ್ಲ. ಮತ್ತು ಅವ್ರ ಸಹಾಯ ತೊಗೋಬೇಕಿತ್ತಂದ್ರೆ ನಾವು ನಿಮಗೆಲ್ಲ ಹೇಳಿ ಅವ್ರಿಗೆಲ್ಲ ಫೋಟೋ ತೆಗ್ಸ್ಕೊಂಡು ಹೇಳ್ತಿದ್ವಾ?
ರಾತ್ರಿ ತುಡುಗ್ಲೆ ಹೋಗ್ತಿದ್ವಿ. ಭೂತಾಯಿನ ಮಗ ಈ ಪಿಕ್ಚರ್ ನೋಡ್ಯಾರ? ಒಂದೇ ರೈಸ್ ಪ್ಲೇಟಲ್ಲಿ ಮೂರು ಜನ ತಿಂತಾರೆ ಅವರು, ಒಂದೇ ಹಿಂಗೆ ಮುಸುಕು ಹಾಕಿರ್ತಾರೆ. ಹಂಗೆ ನಾವು ಅಡ್ಡಾಡ್ತೀವಿ ಡೆಲ್ಲಿಯಲ್ಲಿ ರಾತ್ರಿ ಎಲ್ಲ ಮುಸುಕು ಹಾಕಿ ಭೂತಾಯಿನ ಮಗ ಈ ಥರ ಒಂದೇ ರೈಸ್ ಪ್ಲೇಟಲ್ಲಿ ಮೂರು ಜನ ಫುಲ್ಲು ಮೀಲ್ಸ್ ತಿಂತಾರೆ ಅವ್ರು. ಹಳೆ ಪಿಕ್ಚರ್ ನೋಡಿರ್ಬೇಕು ಭಾಳ ಜನ, ನಾ ಭಾಳ ಸರಿ ನೋಡಿದ್ದೀನಿ ಅದನ್ನು. ಯಾವಾಗ ನನಗೆ ಯಾವಾಗಲೂ ಹಾಗೆ.
ಕುಮಾರಸ್ವಾಮಿ ಅವ್ರ ಜೊತೆಗೆ ಫೋಟೋ ಬಿತ್ತಲ್ಲ ಸರ್, ಅದಕ್ಕೆ ಡೌಟ್ ಸ್ಟಾರ್ಟ್ ಆಗಿರೋದು.
ಅಲ್ಲಿ ಯಾರು ಫೋಟೋ ತೆಗಿಯೋರು ಯಾರೂ ಇರಾಕಿಲ್ಲ ಅಲ್ಲಿ, ಅಲ್ಲಿ ತೆಗಿಯೋರು ಯಾರು ಇರಾಕಿಲ್ಲ. ಇಲ್ಲಿ ಅವರ ಆಪ್ಷನಲ್ಲಿ ಭಾಳ ಜನ ಇದ್ದರು, ಫೋಟೋ ತೆಗೆದ್ರು.
ಸುರ್ಜೇವಾಲ ಕರೆ ಮಾಡಿದ ವಿಚಾರಕ್ಕೆ ಹನಿ ಟ್ರ್ಯಾಪ್ ವಿಚಾರದ ಏನಾರ ಚರ್ಚೆ ಮಾಡಿದ್ರು?
ಅಲ್ಲಿಗೆ ಅವ್ರಿಗೆ ಭೇಟಿಯಾಗಿದ್ರಲ್ಲ, ಇಲ್ಲೇನು ಪ್ರಶ್ನೆ ಇಲ್ಲ ಅವ್ರಿಗೆ.
ಕರೆ ಮಾಡಿದ್ರು ಅಂತ ಅಂದ್ರಲ್ಲ ಅದು.
ಇಲ್ಲ ಕರೆ ಅಂದರೆ ಬೇರೆ ಯಾವುದೋ ವಿಚಾರಕ್ಕೆ ಫೋನ್ ಮಾಡಿದರು. ಸೊ ಅವ್ರಿಗೂ ಕೂಡ ಹೇಳಿದ್ದು ಹಿಂಗೆ ಹಿಂಗಾಗಿದೆ, ಭೇಟಿಯಾಗಿದೆ ಅಂತ. ಯಾಕಂದ್ರೆ ನಮ್ದು ಇನ್ನೊಂದು ಟೀಮ್ ಅಲ್ಲಿ ಹೇಳೋಕ್ಕಿಂತ ಮುಂಚೆ ನಾವೇ ಹೇಳಿದ್ರೆ ಮತ್ತೆ ನಾವು ಸೇಫ್ ಇರ್ತೀವಿ. ಅದಕ್ಕೆ ಬಾಲ ಗೀಲ ಹಚ್ಚಿ ಅವ್ರು ಉದ್ದು ಮಾಡಿ ಹಂಗಾಯ್ತು ಹಿಂಗಾಯ್ತು ಹೇಳೋಕ್ಕಿಂತ ಮುಂಚೆ ನಾವು ಹೇಳಿಬಿಟ್ರೆ ನಾವು ಸೇಫ್ ಇರ್ತೀವಿ ಅಂತ ಅದಕ್ಕೆ ಹೇಳಿಬಿಟ್ವಿ ಎಲ್ಲನೂ.
ವೇಟಿಂಗ್ ಲಿಸ್ಟ್ ಅಂದ್ರಿ,
ಹಾಂ,
ಅಂದ್ರೆ ಯಾವಾಗ್ಲೂ ಹಂಗ ಹಚ್ಚೋದೊಂದು ಟೀಮ್ ಇದೆ.
ವೇಟಿಂಗ್ ಲಿಸ್ಟ್ ಅಂದ್ರಿ, ವೇಟಿಂಗ್ ಲಿಸ್ಟಲ್ಲಿ ಅಂದ್ರಿ ಯಾವ
ಸರ್, ವೇಟಿಂಗ್ ಲಿಸ್ಟ್ ಇದ್ರಿ ಅಂದ್ರೆ ಕನ್ಫರ್ಮ್ ಆಗೋದು ಯಾವಾಗ ಸರ್?
ವೇಟಿಂಗ್ ಈಗ ರೈಲ್ವೆದಾಗ RAC ಅಂತ ಕೊಡ್ತಾರಲ್ಲ ರೀ, RAC ಹತ್ತೊಂದು ಟಿಕೆಟ್ ಕೊಡ್ತಾರೆ ಅವರು. ನಾವು ಟ್ರೈನ್ನಾಗ ಮುಂಚೆ ಹೋಗ್ತಾ ಇದ್ದಾಗ ದಾರಿ ಹೊರಗೆ ಕಾಯ್ಕೋತ ಕೂಡ್ತಿದ್ವಿ, ಇವ್ನು ಬರೋಲ್ಲ ಒಳ್ಳೇದಾಗ್ತೈತೆ, ಇವ್ನು ಬರೋಲ್ಲ. ಯಾಕಂದ್ರೆ ರಿಸರ್ವೇಷನ್ ಅಗೇನ್ಸ್ಟ್ ಕ್ಯಾನ್ಸಲೇಷನ್ ಅದು. ಅಂದ್ರೆ ಕ್ಯಾನ್ಸಲ್ ಆದಾಗ ಅದು ರಿಸರ್ವ್ ಆಗ್ತೈತೆ. ಹಂಗೆ ಯಾರು ಬರ್ದಿಲ್ಲ ಅಂದ್ರೆ ಸಿಕ್ತ ಚಾನ್ಸ್ ಸಿಗ್ಬೋದು. ಹಂಗೆ RAC ಇದ್ದಂಗೆ ಅದೀವಿ ನಾವೆಲ್ಲ. ಹ್ಞೂ,
ಸಿಹಿ ಸುದ್ದಿ ಇದೆಯಾ ಸರ್ ಶೀಘ್ರದಲ್ಲಿ?
ಯಾವ್ದ್ರೆ
ವೇಟಿಂಗ್ ಲಿಸ್ಟ್ ಕನ್ಫರ್ಮ್ ಆಗುತ್ತಾ?
ಇಲ್ಲ, ಇಪ್ಪತ್ತೆಂಟು ನಮ್ದು ಅವಾಗ. ಈಗೇನಾರ ಹಂಗೆ ಅಂದ್ರೆ ಅದು ಆರ್ ಎ ಸಿಯಲ್ಲಿ ಇದೀವಿ, ಏನು ಹೇಳಕ್ಕೆ ಬರೋಲ್ಲ ಆರ್ ಎ ಸಿದಾಗ.
ಅಲ್ಲಪ್ಪ ನೀವು ಸರ್
ಹ್ಞೂ,
ಈಗಲೂ ಇದ್ದೀರಿ ಅಂದಂಗಾಯ್ತು ಸರ್, ಈಗಲೂ
ಕುಮಾರಸ್ವಾಮಿ ಅವ್ರ ಹತ್ರ ಏನಾದ್ರು ತಗೊಳಕ್ ಹೋಗಿದ್ರ ಅಂತ.
ಅಲ್ಲ ಸರ್, ಈಗ ಇಪ್ಪತ್ತೆಂಟಕ್ಕಾದ್ರೂ ನೀವು ಕನ್ಫರ್ಮ್ ಟಿಕೆಟ್ ತಗೋಬೇಕಲ್ಲ ಸರ್, ಇವಾಗ ನೀವು ಈಗಲೂ ವೇಟಿಂಗ್
ಇದ್ದೀರಿ ಅಂತ.
ಅದು ಆವಾಗಿಂದ ಈಗ ಕನ್ಫರ್ಮ್ ಮಾಡ, ಆವಾಗಿಂದ ಆವಾಗೆ ಕನ್ಫರ್ಮೇಷನು, ಎಷ್ಟು ಜನ ಆರಿಸಿ ಬರ್ತಾರೆ ಹೆಂಗು ಆವಾಗಿನ ಪರಿಸ್ಥಿತಿ ಆವಾಗೆ, ಈಗ ಹೇಳಲಿಕ್ಕಾಗೋಲ್ಲ
ಲಿಸ್ಟ್.
ಸರ್, ಹನಿ ಟ್ರ್ಯಾಪ್ನ ಗಂಭೀರತೆಯನ್ನ ಹೈಕಮಾಂಡ್ ಅರ್ಥ ಮಾಡ್ಕೊಂಡಿದೆ ಸರ್. ಅಂದ್ರೆ ನಿಮ್ಮದೇ ಸಚಿವರು ಅಸೆಂಬ್ಲಿಯಲ್ಲೇ ವಿಷಯ ಪ್ರಸ್ತಾಪ ಮಾಡಿದಾಗ ಬಿಜೆಪಿಯಲ್ಲಿ ಒಬ್ರು ಫ್ಯಾಕ್ಟರಿ ಇದೆ, ನಮ್ ಈ ತರ ಫ್ಯಾಕ್ಟರಿ ಇದೆ ಅನ್ನುವಂತ ಹೇಳಿಕೆ ಕೊಟ್ಟಾಗ.
ಗೊತ್ತಿಲ್ಲ. ಅವ್ರು ಮಾಡ್ಬೇಕು ಅದನ್ನೇ ಹೇಳಿದ್ರೆ, ಯಾಕಂದ್ರೆ ನಾವು ಅದ್ರ ಚರ್ಚೆ ಮಾಡ್ಲಿಕ್ಕೆ ಹೋಗಿಲ್ಲ, ನಮ್ಮನ್ನೂ ಅವ್ರು ಕೇಳಲಿಕ್ಕೆ ಹೋಗಿಲ್ಲ. ಅವ್ರೇನಾರ ಚರ್ಚೆ ಮಾಡಬೇಕಾದ್ದು ಅವ್ರಿಗೆ ಸಂಬಂಧಪಟ್ಟದ್ದು ಬಿಟ್ಟಿದ್ದು, ನಮಗೆ ಅದ್ರ ಬಗ್ಗೆ ಅವ್ರು ಕೇಳಿಲ್ಲ, ನಾವು ಕೂಡ ಅದನ್ನ ಹೇಳಲಿಕ್ಕೆ ಹೋಗಿಲ್ಲ.
ಸರ್, ಹೈಕಮಾಂಡ್ಗೆ ಹನಿ ಟ್ರ್ಯಾಪ್ಗಿಂತ ಕಾನ್ಸ್ಟಿಟ್ಯೂಷನ್ ಹೇಳಿಕೆ ವಿಚಾರವಾಗಿ ಅಸಮಾಧಾನ ಇದೆ ಅಂತ ಹೇಳ್ತೀರಾ ಸರ್?
ನೋಡಿ, ಅವರೇನು ಡಿ ಕೆ ಶಿವಕುಮಾರ್ ಅವರು ಅವರೇನೋ ಬೇರೆ ಹೇಳಲಿಕ್ಕೆ ಹೋಗಿದಾರೆ, ಆ ಥರ ಹೇಳಿಲ್ಲ. ನಮಗೇನು ಅಧಿಕಾರ ಇದೆ ಅದು ಸಂವಿಧಾನ ಬದಲಿ ಮಾಡೋಕೆ? ನಮ್ಮ ಸ್ಟೇಟಿಗೆ ಏನು ಅಧಿಕಾರ ಇದೆ? ನಮಗೇನು ಹೇಳಿ ಅಧಿಕಾರ ಇಲ್ಲೇ ಇಲ್ಲ. ನಾವು ನಾವೇನು ಮಾಡೋದು? ಮಾಡಿದ್ರೆ ಸೆಂಟ್ರಲ್ ಅವ್ನು ಮಾಡಬೇಕು.
ಹೌದು ಸರ್, ಬಿಜೆಪಿ ಅವರು ಹೇಳೋದು ಅನಂತ್ ಕುಮಾರ್ ಹೆಗಡೆ ಅವ್ರಿಗೆ ಇದೇ ಕಾರಣಕ್ಕೆ ಟಿಕೆಟ್ ಮಿಸ್ ಆಯ್ತು, ಅದೇ ಡಿ ಕೆ ಶಿವಕುಮಾರ್.
ವಿರುದ್ಧ ಕ್ರಮ ಏನು ಅನ್ನೋ ಅರ್ಥದಲ್ಲಿ.
ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ರು, ನಾವು ಬಂದಿರೋದೇ ಸಂವಿಧಾನ ಬದಲಿ ಮಾಡೋಕ್ಕಂತ ಸಾವಿರ ಸಲ ಹೇಳಿದ್ದಾರೆ. ಇವ್ನು ಹಂಗೆ ಹೇಳಿಲ್ಲ ಇವರು. ಇದು ಆ ಮೀಸಲಾತಿಗೆ ಸಂಬಂಧಪಟ್ಟಂಥ ವಿಚಾರ ಇದು. ಅಂದ್ರೆ ಅವ್ರಿಗೆ ಏನಾರ ಅಡಚಣೆ ಆಗಿದ್ರೆ ಮಾಡ್ತಂತ ಕಾನೂನು ತಿದ್ದುಪಡಿ ಮಾಡ್ತಂತ ಹೇಳಲಿಕ್ಕೆ ಹೋಗಿರ್ಬೋದು. ಅದೇನಾರ ಅವ್ರ ಬಾಯಿಂದ ಸಂವಿಧಾನ ಅಂತ ಬಂದಿರ ಬರ್ ಬಂದಿರಬಹುದು. ಆದರೆ ನಮಗೆ ಅಧಿಕಾರ ಇಲ್ಲ. ಸೊ ನಾವು ಮಾಡುವಂಥ ಅಧಿಕಾರ ಇಲ್ವೇ ಇಲ್ಲ ರೀ.
ಅಮೆಂಡ್ ಈಗ ಅಮೆಂಡ್ಮೆಂಟ್ ಅಂದ್ರೆ ಈಗಾಗಲೇ ನೂರಾರು ಅಮೆಂಡ್ಮೆಂಟ್ಗಳಾಗಿದ್ದಾವೆ, ಆಗುತ್ತೆ, ಎಲ್ಲ ಸರ್ಕಾರಗಳು ಕೂಡ ಮಾಡಿದ್ದಾವೆ.
ಹ್ಞೂ
ಆದ್ರೆ ಚೇಂಜ್ ಅಂತ ಪದ ಬಳಕೆ ಮಾಡಿದಾಗ ಅದು ವಿಶಾಲ ಅರ್ಥ ಕೊಡುತ್ತೆ, ಅದು ಬೇರೆ ಬೇರೆ ಅರ್ಥಗಳನ್ನು ಕೊಡುತ್ತೆ. ನೀವು ಅವತ್ತು ಅನಂತಕುಮಾರ್ ಹೆಗಡೆ ಅವರು ಕೂಡ ಚೇಂಜ್ ಅಂತ ಅದನ್ನ ಇಟ್ಕೊಂಡು
ಇಲ್ಲ, ಅವ್ರು ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಒಂದು ಸರಿ ಅಲ್ಲ ಭಾಳ ಸರಿ ಹೇಳ್ಯಾರ ಅವ್ರೆ, ಪದೇ ಪದೇ ಹೇಳ್ತಾ ಇದ್ರು, ನಾವು ನಮ್ಮ ಸರ್ಕಾರ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಸಾಕಷ್ಟು ಸಾರಿ ಹೇಳಿದ್ದಾರೆ, ಭಾಷಣದಲ್ಲಿ ಹೇಳಿದ್ದಾರೆ, ಇಂಟರ್ವ್ಯೂದಲ್ಲಿ ಹೇಳಿದ್ದಾರೆ, ಸಾಕಷ್ಟು ಸಾರಿ ಹೇಳಿದ್ದಾರೆ. ಅವ್ರಿಗೆ ಹೇಳೋದು ಅಧ್ಯಕ್ಷಗಳಿಗೂ ವ್ಯತ್ಯಾಸ ಇದೆ.
ಏಳೆಂಟು ದಿನ ತನಕ ಕಾದ್ರು ಅವ್ರ ಮಗ ನಿನ್ನೆ ಕೊಟ್ಟಿದ್ದಾರೆ. ಅಂದ್ರೆ ಯಾಕೆ ಹಿಂದೇಟ್ ಹಾಕ್ತಿದ್ದಾರೆ ಅಂತ?
ರಾಜಣ್ಣವ್ರು ಕೊಟ್ಟದ್ದು ವಿಚಾರ ಬೇರೆ, ರಾಜೇಂದ್ರ ಅವ್ರ ವಿಚಾರ ಬೇರೆ, ಬೇರೆ ಅದಕ್ಕದಕ್ಕೂ ಸಂಬಂಧ ಇಲ್ಲ. ಅವ್ರಿಗೆ ಥ್ರೆಟ್ ಆಗಿದ್ದು ವಿಚಾರ ಸುಪಾರಿ ಇದೆ, ಇವ್ರದ್ದು ಬೇರೆ.
ಸುಪಾರಿ
ಹಿಂಗಾಗಿ ಅವರ ತಮ್ಮ ದೂರನ್ನು ಕೊಟ್ಟಿದ್ದಾರೆ, ತನಿಖೆ ಮಾಡ್ತಾರೆ. ಇವರು ನನಗೆ ಗೊತ್ತಿಲ್ಲ, ನಾನು ಯಾಕಂದ್ರೆ ಅಧಿವೇಶನ ಆದ್ಮ್ಯಾಗ ಬಂದಿಲ್ಲ, ಯಾವ ರೀತಿ ಅದೇ ಯಾರು ಹೋಮ್ ಮಿನಿಸ್ಟರ್ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಸೊ ಅದು ಹೇಳಿದ್ದಾರೆ, ಡೆಲ್ಲಿಯಲ್ಲಿ ಕೂಡ ಹೇಳಿದ್ದೀವಿ, ಅವ್ರಿಗೆ ವಿಚಾರ ಬಿಟ್ಟದ್ದು ಅದು ಕೊಡೋದು ಬಿಡೋದು.
ಅಲ್ಲ, ರಾಜಣ್ಣ ಅವರು ಅವತ್ತು ಸದನದಲ್ಲಿ ನನ್ನನ್ನು ಈ ತರ ಬಂದಿದ್ರು, ಟ್ರ್ಯಾಪ್ ಮಾಡಕ್ ಪ್ರಯತ್ನ ಪಟ್ರು ಅಂತ ಹೇಳಿದ್ರು.
ನಾವು
ಜೊತೆಗೆ ನನ್ನ ಹತ್ರ ವಿಡಿಯೋನು ಕೂಡ ಇದೆ ಅಂತ ಹೇಳಿದ್ರು. ಮೊನ್ನೆ ದೂರು ಕೊಡುವಂತಹ ಸಂದರ್ಭದಲ್ಲಿ ಪರಮೇಶ್ವರ್ ಅವ್ರನ್ನ ಭೇಟಿ ಭೇಟಿ ಮಾಡಿ ಮನವಿ ಕೊಡುವಂತ ಸಂದರ್ಭದಲ್ಲಿ ನನ್ನ ಹತ್ರ ಆ ತರದ್ದು ಯಾವ್ದು ವಿಡಿಯೋ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅಂದ್ರೆ ಸದನದಲ್ಲಿ ಹೇಳಿದ್ದೊಂದು, ಅವರು ದೂರು ಕೊಡುವಂತಹ ಸಂದರ್ಭದಲ್ಲಿ ಹೇಳಿದ್ದೊಂದು. ಅಂದ್ರೆ ಅದು ಕಾಂಗ್ರೆಸ್ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿದ್ಮೇಲೆ ಈ ರೀತಿ ಕ್ಯೂ ಆಗ್ತಾರ.
ನೋಡೋಣ, ಹೇಳಿದ್ರ ಗೊತ್ತಿಲ್ಲ, ನನ್ನ ಕಡೆ ದಾಖಲೆ ಇದೆ ಅಂತ ಆದ್ರೂ ನಾನು ಕೇಳಿದ್ದು ಹೇಳಿದ್ರು ಅವ್ರು. ಸೊ ಅದೇನಿದೆ ನಾವು ಭೇಟಿ ಆದ್ಮ್ಯಾಗ ಇವತ್ತು ಚರ್ಚೆ ಆದ್ಮ್ಯಾಗ ನೋಡೋಣ.
ಯಾಕಂದ್ರೆ ಸರ್ ಅವ್ರು ಅವ್ರು ದೂರು ಕೊಡ್ಲೇ ಇಲ್ಲ, ಮಗನ ಹತ್ರ ಕೊಟ್ಟಿದ್ರು.
ಇದೇ ಆ ಕಡೆ ನೋಡೋದು ಸ್ವಲ್ಪ. ಹಾಂ
ಆದ್ರೆ ಅವರು ಹನಿ ಟ್ರಾಪ್ ವಿಚಾರದಲ್ಲಿ ದೂರು ಕೊಟ್ಟಿಲ್ಲ ಸರ್.
ಹ್ಞೂ
ಹನಿ ಟ್ರ್ಯಾಪ್
ಸುಪಾರಿ ಕಿಲ್ಲಿಂಗ್
ಅಲ್ಲಲ್ಲ, ಅದು ಇನ್ನೂ ಪೆಂಡಿಂಗ್ ಇದೆ, ಅದು ಬೇರೆ ವಿಷಯ, ಇನ್ನೂ ಅದು ಅದು ಬಂದೇ ಅಲ್ಲ ಅದಕ್ಕೂ. ಯಾಕಂದ್ರೆ ಇವ್ರು ಥ್ರೆಟ್ ಮಾಡಿದ್ದು ಬೇರೆ ವಿಷಯ, ಇವ್ರನ್ನ ಯಾರೋ ಥ್ರೆಟ್ ಮಾಡಿ ಹಳೆ ಹಳೇದ್ರ ಎರಡು ತಿಂಗಳ ಹಿಂದೆನೋ ಇವ್ರು ಥ್ರೆಟ್ ಮಾಡಿ ಫೋನ್ ಕಾಲ್ ಮಾಡಿ ಪದೇ ಪದೇ ನನಗೆ ತೊಂದರೆ ಕೊಡ್ತಾರೆ ಅನ್ನೋದು ರಾಜೇಂದ್ರ ವಿಷಯ ಬೇರೆ, ಹನಿ ಟ್ರ್ಯಾಪ್ ವಿಷಯ ಬೇರೆ.
ಬಟ್
ಈಗ ಅವ್ರು ತಮ್ಮ ದಾಖ ದೂರು ಕೊಟ್ಟಿದ್ದಾರೆ,
ಹೌದು ಸರ್, ಎಪ್ಪತ್ತು ಲಕ್ಷಕ್ಕೆ ಸುಪಾರಿ ಆಗಿತ್ತು, ಅದ್ರಲ್ಲಿ ಐದು ಲಕ್ಷ ಅಡ್ವಾನ್ಸ್ ಆಗಿತ್ತು, ಇಪ್ಪತ್ತು ಜನ ಇದಾರೆ ಹಿಂದೆ.
ಅದೇ ಅವ್ರ ಕಡೆ ದಾಖಲೆ ಇದೆ ಅಂತೆ, ಅವ್ರೇನು ಡಿ ಜಿ ಅವ್ರಿಗೆ ದೂರು ಕೊಟ್ಟಿದ್ದಾರೆ, ಅವ್ರು ತನಿಖೆ ಮಾಡ್ತಾರೆ, ಅದನ್ನ ನೋಡೋಣ, ಅದೇನು ತನಿಖೆಯಿಂದ ಹೊರಗೆ ಬರ್ತದೆ ಆಮೇಲೆ ನೋಡೋಣ.
ಹನಿ ಟ್ರ್ಯಾಪ್ ಹೋಗಿ ಸುಪಾರಿ ಆಗ್ತಾ ಇದೆ, ಸುಪಾರಿ ಕಡೆ ಟರ್ನ್ ತಗೋತಾ ಇದೆ ಸರ್.
ಇಲ್ಲ, ಅದು ಅದಕ್ಕೆ ಎರಡು ಕೇಸ್ ಬೇರೆ, ಕೇಸೇ ಬೇರೆ, ರಾಜೇಂದ್ರ ಅವ್ರ ಕೇಸ್ ಬೇರೆ, ರಾಜಣ್ಣ ಅವ್ರ ಕೇಸ್ ಬೇರೆ.
ನೋಡಿ, ಹನಿ ಟ್ರ್ಯಾಪ್ ಅಲ್ಲಿ ಒಂದು ಯಾರು.
ಇದ್ರ ಹಿಂದಿದ್ದಾರೆ ಅನ್ನೋದು ತನಿಖೆಯಿಂದಾದ್ರೂ ಗೊತ್ತಾಗ್ಬೇಕಿತ್ತಲ್ಲ ಸರ್.
ಹ್ಞೂ
ಈಗ ಅವ್ರು ದೂರನ್ನೇ ಕೊಡ್ಲಿಲ್ಲ ಅಂದ್ರೆ ಇಲ್ಲಿಗೆ ಅದು ಅಂತ್ಯ ಆಗಿ ಹೋಗಲ್ವಾ?
ನನಗೂ ಸಿಕ್ಕಿಲ್ಲ, ಇವತ್ತು ಸಿಕ್ಕ ನೋಡ್ತೀನಿ ಏನು ಅವ್ರದ್ದು ಕೊಡ್ತಾರಾ ಇಲ್ಲ. ಅದಕ್ಕೆ ಮತ್ತೆ ಇತಿಶ್ರೀ ಆಡಿ ಕ್ಲೋಸ್ ಮಾಡೋದು ಬೆಟ್ರ್. ಅದು ಮತ್ತೆ ದಿವಸ ಹನಿ ಟ್ರ್ಯಾಪು ಹನಿ ಟ್ರ್ಯಾಪ್ ಅನ್ನೋ ಬದಲು ಇಲ್ಲ ಕ್ಲೋಸ್ ಅಂದರೆ ಒಂದು ಸಾರಿ ಮಂಗಳಾರತಿ ಆಡಿ ಕ್ಲೋಸ್.
ಸರ್, ಇನ್ನೊಂದು ಚರ್ಚೆ ಇದೆ ಸರ್ ಕಾಂಗ್ರೆಸ್ ಅಲ್ಲಿ, ರಾಜಣ್ಣ ಅವರ ಹನಿ ಟ್ರ್ಯಾಪಿನ ಸಂಕಷ್ಟದಿಂದ ಅವ್ರನ್ನ ಪಾರ್ ಮಾಡಿದ್ದು ಒಬ್ರು ಪ್ರಭಾವಿ ಸಚಿವರು ಮಧ್ಯಸ್ಥಿಕೆ ವಹಿಸಿ ಪಾರ್ ಮಾಡಿದ್ರು ಅಂತ.
ಹೇಳ್ರಿ ಏನತ್ತ? ಹ್ಞೂ
ಹೌದಾ ಸರ್? ಯಾರು ಸರ್ ಅದು?
ಅದೇನು ನನಗೆ ಗೊತ್ತಿಲ್ಲ, ಯಾರು ಅವ್ರಿಗೆ ಪಾರ ಯಾರು ಮಾಡಿದ್ರು, ಯಾರು ಇಲ್ಲ ಅದೇ
ಸರ್ ರಾಜಣ್ಣವರು
ಅವ್ರು ಯಾರೋ ಹೆಲ್ಪ್ ಅಂದ್ರೆ ಕಷ್ಟದಿಂದ ಪಾರ್ ಮಾಡಕ್ಕೆ ಒಬ್ರು ಹೆಲ್ಪ್ ಮಾಡಿದ್ರು ಸಚಿವರು, ಮಧ್ಯಸ್ಥಿಕೆ ವಹಿಸಿದ್ರು ಅಂತ.
ಸರ್ ರಾಜಣ್ಣವರು ನ್ಯಾಯಾಂಗ ತನಿಖೆಗೆ ಒತ್ತಾಯ ಮಾಡಿದ್ರು ಸರ್.
ಹೇಳಿ.
ಈಗ ಸಿ ಐ ಡಿ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ.
ಎಲ್ಲ ಒಂದೇ ಇರಲ್ಲ, ಎಲ್ಲ ಒಂದೇ. ಅದು ಅದಕ್ಕೆ ನಮ್ಮ ಎರಡು ಒಂದೇ ಇಲ್ಲ ಪ್ರಶ್ನೆ ಅಲ್ಲಿ, ಎರಡು ಒಂದೇ.
ಸರ್, ಈಗ ಇದರ ಹೊರತಾಗಿ ಬೆಲೆ ಏರಿಕೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಲಿನ ದರ ಏರಿಕೆ ಆಯಿತು, ಮೆಟ್ರೋ ಬಸ್ಸು.
ಓಕೆ
ಈಗ ಒಂದ್ ಕಡೆಯಲ್ಲಿ ಗ್ಯಾರಂಟಿ ಕೊಡ್ತೀವಿ, ಮತ್ತೊಂದು ಕಡೆಯಲ್ಲಿ ಬೆಲೆ ಏರಿಕೆ ಮೂಲಕ ಜನರ ಪಾಕೆಟ್ ಬಡಿದು ಮಾಡ್ತಾ ಇದ್ದಾರೆ ಅಂತ ಒಂದು ಆರೋಪ ಕೇಳಿ.
ನೋಡಿ, ಇದು ಎಲ್ಲ ಸರ್ಕಾರದಲ್ಲಿ ಇರಿದೆ, ಇದು ಡಿಪೆಂಡ್ಸ್, ಪ್ರೊಡಕ್ಷನು ಸಪ್ಲೈ ಮ್ಯಾಗ ಡಿಪೆಂಡ್ ಇರ್ತೈತೆ. ಅದನ್ನು ನಾವೇನು ಮಾಡಲಿಕ್ಕಾಗೋಲ್ಲ. ಅದ್ರ ಸಾಧ್ಯತೆ ನಿಯಂತ್ರಣ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ನಿಮ್ಮದು ಪ್ರೊಡಕ್ಷನೇ ಇಲ್ಲ ಅಂದ್ಮ್ಯಾಗ ನೀವೇನು ಮಾಡೋದು? ಸಪ್ಲೈ ಜಾಸ್ತಿ ಇದ್ದರೆ ರೇಟ್ ಜಾಸ್ತಿ ಆಗಿ ಆಗ್ತೈತಿ. ಸೊ ಇವೆಲ್ಲ ಸರ್ಕಾರ ಹತ್ತು ಇಪ್ಪತ್ತು ವರ್ಷ ದೂರದೃಷ್ಟಿ ಇಟ್ಟು ಪ್ಲ್ಯಾನ್ ಮಾಡ್ಬೇಕಾಯ್ತು, ಒಂದೇ ಸಾರಿಗೆ ಆಗೋಲ್ಲ. ಯಾಕಂದ್ರೆ ನಮ್ದು ಅಂಥ ಮೆಕ್ಯಾನಿಸಮ್ ಇಲ್ಲ, ರಾಜ್ಯದಲ್ಲಿಲ್ಲ, ಕೇಂದ್ರದಲ್ಲಿಲ್ಲ. ಎಷ್ಟಿದೆ ನಮ್ಮ ಕಡೆ, ಏನು ಬೆಳೀತಾ ಇದ್ದೀವಿ, ಎಂತು ಏನು ಅದು ಎಲ್ಲ ಬೇಕಾಗ್ತೈತೆ. ಜನಸಂಖ್ಯೆ ಎಷ್ಟು ಹೆಚ್ಚಾಗ್ತೈತೆ, ಎಷ್ಟು ಮಾಡ್ಬೇಕಂತ. ಸೊ ನಾವು ಎಲ್ಲೇ ಒಂದು ಕಡೆ ಶಾರ್ಟೇಜ್ ಆಗ್ತೈತೆ, ಸಡನ್ನಾಗಿ ರೈಸ್ ಮಾಡ್ತೀವಿ. ಸೊ ಅದಕ್ಕೆಲ್ಲ ಸರ್ಕಾರ ದೂರದೃಷ್ಟಿ ಇದ್ರೆ ಎಲ್ಲ ಯಾವುದೇ ಸರ್ಕಾರಕ್ಕೆ ಸರಿ ಹೋಗ್ತೈತೆ.
ನೀವು ಕುಮಾರಸ್ವಾಮಿ ಅವ್ರನ್ನ ಭೇಟಿ ಆದ ನಂತರ ಬಿಜೆಪಿ ಅವರು ನೀವೇ ಏಕನಾಥ್ ಶಿಂದೆ ಆಗ್ತಾರೆ, ಕರ್ನಾಟಕದ ಶಿಂದೆ ಅವರೇ ಅಂತ ಹೇಳ್ತಾ ಇರುವಂಥದ್ದು.
ಎಸ್, ಇಲ್ಲ ನನಗದೇ ಇಲ್ಲ, ನನಗೂ ಅಧ್ಯಕ್ಷ ಇಲ್ಲೇ ಆಗಬೇಕಿದೆ, ಸಿ ಎಮ್ಮು ಕಾಂಗ್ರೆಸ್ಸಲ್ಲೇ ಆಗಬೇಕಾಗಿದೆ. ಹೀಗಾಗಿ ಅದು ಪ್ರಶ್ನೆ ಬರೋದಿಲ್ಲ, ಇಲ್ಲೇ ಆಗ್ಬೇಕು. ಅದು ಆರ್ ಎ ಸಿ ಅಂತ ಹೇಳಿದ್ರಲ್ಲ, ಅದು ಆರ್ ಎ ಸಿ ಮುಂದೆ ಆಗ್ಬೋದು, ಲೇಟು ಆಗ್ಬೋದು. ಅದು ಟ್ವೆಂಟಿ ಏಯ್ಟ್ನಾಗೂ ಆರ್ ಎ ಸಿ ಆಗ್ಬೋದು.
ಕಾಂಗ್ರೆಸ್ನವ್ರ ಜೊತೆಗೆ.
ಅದು ನಾವು ಟಿಕೆಟ್ ಅಂತ ತೊಗೊಂಡೀವಿ, ಆರ್ ಎ ಸಿ ಇದೆ ನಮ್ಮ ಕಡೆ ಈಗ. ಅದು ಯಾರ ಇವರು ಎಲ್ಲಾರ ಮೆಜೆಸ್ಟಿಕ್ ಜಾಮ್ನಾಗ ಟ್ರಾಫಿಕ್ನಾಗ ಸಿಕ್ಕೊಂಡು ಕೂತ್ರೆ ಸ್ಟೇಷನ್ಗೆ ಬರೋಕೆ ಲೇಟ್ ಆಗ್ತೈತೆ.
ಅದೇ ಸರ್, ಲಿಸ್ಟ್ ಎಷ್ಟನೇ ನಂಬರ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ನಮಗೆ ಚಾನ್ಸ್ ಸಿಕ್ಕರು ಸಿಗ್ಬೋದು, ಹೇಳಲಿಕ್ಕಾಗೋಲ್ಲ. ಹ್ಞೂ
ಸರ್, ತಾವೇನಾದ್ರು ಎ I C C ಅಧ್ಯಕ್ಷರು ಮತ್ತೆ ಇವರ ಭೇಟಿ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಕ್ಲೈಮ್ ಮಾಡಿದ್ರ ಸರ್?
ಹಾಂ
ಏನಾದ್ರು ತಾವು ಡಿಮ್ಯಾಂಡ್ ಮಾಡಿದ್ರಿ ಅನ್ನೋ ಒಂದು ಮಾಹಿತಿ.
ಇಲ್ಲ, ಮಾಹಿತಿ ಪಡೆಯಲ್ಲ. ಇಲ್ಲ, ನಾವು ಯಾವುದು ಡಿಮಾಂಡು ಮಾಡಿಲ್ಲ. ಅದು ಮಾಡೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಂತ ಮುಂಚೆನೇ ಹೇಳಿದ್ದೀವಿ. ಈಗ ಅವರ ಅವ್ರು ಅದನ್ನ ಬಗ್ಗೆ ಡಿಸಿಷನ್ ತೊಗೋಬೇಕು.
ಈ ಬಾರಿಯ ಭೇಟಿಯಲ್ಲಿ ತಾವು ಸ್ವಲ್ಪ ಗಟ್ಟಿ ಧ್ವನಿಯಲ್ಲಿ ಕೇಳಿದ್ರಿ ಅನ್ನೋ ಮಾಹಿತಿ ಸರ್. ಹೌದಾ
ಇಲ್ಲ, ನಾವು ಎರಡದಕ್ಕೂ ಆರ್ ಎ ಸಿಯಲ್ಲೇ ಇದೀವಿ.
ಸರ್, ನೀವು ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಿ ಈ ಕಡೆ ಬಂದ್ರಿ, ಆ ಕಡೆ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಏನಾದ್ರು ಭೇಟಿ ಮಾಡಿದ್ರ ಸರ್ ಇಬ್ರು?
ಅವ್ರು ಹೋಗಲಿಕ್ಕೆ ನಿನ್ನೆ ಜಿಲ್ಲಾಧ್ಯಕ್ಷರ ಸಮಾವೇಶ, ಅವ್ರೇನು ಇದಕ್ಕೆ ನಾವು ಹೋಗಿದ್ರಂತ ಅವ್ರೇನು ಬಂದಿಲ್ಲ. ಅವ್ರದ್ದೊಂದು ಸಮಾವೇಶ ಇತ್ತು, ಸೌತ್ ಇಂಡಿಯಾದೇನೋ ಜಿಲ್ಲಾ ಅಧ್ಯಕ್ಷರು, ಸುಮಾರು ಜನ ಬಂದಿರು ಜಿಲ್ಲಾಧ್ಯಕ್ಷರು, ಎಲ್ಲ ರಾ ಸ್ಟೇಟ್ ಅಧ್ಯಕ್ಷರು ಅಲ್ಲಿದ್ದರು. ಆ ಕಾರ್ಯಕ್ರಮಕ್ಕೆ ಅವ್ರು ಹೋಗಿದ್ದು.
ಸರ್?
ತಮ್ಮನ್ನ ಈಗ ಎಂ ಬಿ ಪಾಟೀಲ್ ಭೇಟಿ ಮಾಡಿದ್ರು.
ಇನ್ನೇನು ಹೇಳ್ಬೇಕಾರೆ ಅದಕ್ಕೊಂದು ಏನು ಹೇಳೋರು ನೀವನ್ನ?
ಅಲ್ಲ, ಡೆಲ್ಲಿಯಿಂದ ಬಂದ ತಕ್ಷಣನೇ
ಈಗ ಭೇಟಿ ಮಾಡಿ
ದೆಹಲಿ ಸಂದೇಶ ಏನಾದ್ರು ಕೊಟ್ರ ಅಂತ ಸರ್?
ಏನೇನಾಯ್ತು ಅಂತ ಕೇಳೋದಕ್ಕೆ ಬಂದಿದ್ರ ಅಂತ.
ಹಾಂ,
ದೆಹಲಿ ನಾಯಕರ ಸಂದೇಶನ ಏನಾದ್ರು ಎಂ ಬಿ ಪಾಟೀಲ್ ಹೇಳಿದ್ರ?
ಅದಕ್ಕೆ ಸ್ಪೇಸ್ ಟೈಮ್ ಇದ್ರಲ್ಲೇ ಮಾತಾಡ್ಲಿಕ್ಕೆ, ಅದಕ್ಕೆ ಹತ್ರ ಮಾತಾಡ್ಬೋದಲ್ಲ, ಇಲ್ಲೇ ಮಾತಾಡ್ಬೇಕತ್ತಿದ್ರು. ಹ್ಞೂ
ಭೇಟಿ ಉದ್ದೇಶ ಸರ್ ಹಂಗಾದ್ರೆ.
ಭೇಟಿ ಉದ್ದೇಶ ಏನಿಲ್ಲ, ಇದೆ ಅಂತೆ ಡೆವಲಪ್ಮೆಂಟ್.
ಸರ್
ಕುತೂಹಲದಿಂದ ಬಂದಿದ್ರ ಸರ್?
ಹ್ಞೂ
ಕುತೂಹಲದಿಂದ ಬಂದಿದ್ರೆ ನಿಮ್ ದೆಹಲಿ ಭೇಟಿ ಬಗ್ಗೆ ಏನಾಗಿದೆ?
ಏನಾಗಿದೆ, ಏನ್ ಹೇಳ್ ಬಂದಿದ್ರಿ ಅಂತ.
ಸರ್ ನಿಮ್ಮ ಭೇಟಿ ದೆಹಲಿ ಭೇಟಿ ಯಾವಾಗಲೂ ಕೂಡ ಒಂದೆರಡು ದಿನಕ್ಕೆ ಸೀಮಿತ ಆಗುತ್ತೆ. ಈ ಬಾರಿ ಸುದೀರ್ಘ ನಾಲ್ಕು ದಿನಗಳ ಕಾಲ ಅಲ್ಲಿ ಒಂದು ಪಕ್ಷದ ನಾಯಕತ್ವ, ಇನ್ನೊಂದು ಸರ್ಕಾರದ ನಾಯಕತ್ವದ ಬಗ್ಗೆ ಬಹಳಷ್ಟು ಚರ್ಚೆ ಆಗುತ್ತೆ. ಬಹುತೇಕ ನೀವು ಎರಡು ನಾಯಕತ್ವಗಳ ಬಗ್ಗೆ ಕೂಡ ಚರ್ಚೆ ಮಾಡಿರ್ತೀರಿ. ಆದಷ್ಟು ಶೀಘ್ರದಲ್ಲಿ ಯಾವ ನಾಯಕತ್ವ ಬದಲಾವಣೆ ಆಗುತ್ತೆ ಸರ್? ಇಲ್ಲ ಪಕ್ಷದ ನಾಯಕತ್ವ, ಇಲ್ಲ ಸರ್ಕಾರದ ನಾಯಕತ್ವ?
ಇಲ್ಲ, ಅದೇ ಮತ್ತೆ ಹೇಳಿ ನಮಗೆ ಕೇಳಿ ನಾವೇನು ಹೇಳೋರು ಈಗ? ನೀವು ನಮ್ಮನ್ನು ಕೇಳಿ ನಾವೇನು ಹೇಳೋರು? ಅದ್ರ ಬಗ್ಗೆ ನಮ್ಮ ಕಡೆ ಏನು ಅದ್ರ ಉತ್ತರ ಇಲ್ಲ, ನಾವೇನು ಹೇಳಕ್ಕೆ? ನಮ್ಮ ಪದೇ ಪದೇ ಹೇಳಿದೀವಿ ನಾವು, ಅದರ ಉತ್ತರ ನಮ್ಮ ಕಡೆ ಇಲ್ಲ ಅಂತ ಹೇಳಿದ್ವಿ.
ಅಲ್ಲ, ಕಾಂಗ್ರೆಸ್ ಅಲ್ಲಿ ಒನ್ ಮ್ಯಾನ್ ಒನ್ ಪೋಸ್ಟ್ ನಿಯಮ ಅನ್ವಯ ಆಗ್ತಿದೆಯಾ ಅಂತ?
ಇಲ್ಲ, ಇದನ್ನು ನೀವು ಅಲ್ಲೇ ವರಿಷ್ಠರನ್ನ ಕೇಳಿದ್ರೆ ಅವ್ರು ಅದಕ್ಕೆ ಸರಿಯಾದ ಉತ್ತರ ಕೊಡ್ಬೋದು, ನಾವೇನು ಕೊಡೋಕ್ಕಾಗಲ್ಲ.
ಅಲ್ಲ, ಈ ಬಗ್ಗೆ ಏನಾದ್ರು ನೀವು ಹೈಕಮಾಂಡ್ ಮುಂದೆ ಚರ್ಚೆ ಮಾಡಿದ್ರೆ
ಇಲ್ಲ ಇಲ್ಲ, ನಾವು ಮಾಡ್ಲಿಕ್ಕಾಗಲ್ಲ.
ನಿನ್ನೇನೋ ನಿನ್ನೇನೋ ದೆಹಲಿಲಿ ಗಟ್ಟಿ ಧ್ವನಿಲಿ ಹೇಳಿದ್ರಿ ಸಿ ಎಂ ಬದಲಾವಣೆ ಇಲ್ಲ ಅಂತ ಹೇಳಿ,
ಹ್ಞೂ
ಇನ್ನೊಬ್ರು ಸಿ ಎಂ ಆಗ್ತೀವಿ ಅಂತ ಅವರು ಪಕ್ಷದಲ್ಲಿ ಕ್ಲೇಮ್
ಅವರೇ ಡಿ ಸಿ ಎಮ್ ಹೇಳ್ಯಾರ, ಡಿ ಕೆ ಸುರೇಶ್ ಹೇಳ್ಯಾರ, ಮತ್ತು ಅವ್ರು ಹೇಳಿದ್ಮೇಲೆ ನಮ್ಮ ಮೂರನೇದವ್ರು ಹೇಳಿದ್ರೆ ನಂದೇನು ಸಮಸ್ಯೆ ಇರಲಿಲ್ಲ. ಈಗ ಅವ್ರು ಹೇಳಿದಾರೆ, ಅವರೇ ಮುಂದುವರಿತಾರ ಅಂತ ಅವ್ರು ಹೇಳಿದ್ಮೇಲೆ ನಂದೇನು ಈಗ? ಹ್ಞೂ ಅವ್ರು ಹೇಳಿದಾರಿಲ್ರಿ, ಹೇಳಿದ್ದಾರೆ, ಬೇರೆ ಅವ್ರು ಹೇಳ್ಯಾರ. ಮತ್ತು ಯಾರು ಕ್ಲೇಮ್ ಮಾಡತ್ತಾರ ಅವರೇ ಹೇಳಿದ ಮ್ಯಾಗ ಮುಂದುವರೆದಾರ, ಮತ್ತು ನಾ ಹೇಳಿದ್ರಾಗ ಏನು ಮಾತು ಇಲ್ಲ.
ಕ್ಲೇಮ್ ಮಾಡೋರು ಹಿಂಗೆ ಸರದ್ರ ಅಂತ ಸರ್.
ಅದು ನೀವು ಅವ್ರನ್ನೇ ಕೇಳ್ಬೇಕು, ಮತ್ತು ನನ್ನ ಕೇಳಿ ನಾ ಹೇಳಿ ನಾಳೆ ಕೇಳ್ರಿ ಅವ್ರು ಬರ್ತಾರೆ.
ಅಲ್ಲ, ನೀವು ಅಷ್ಟೊಂದು ಗಟ್ಟಿಯಾಗಿ ಹೇಳಿದ್ರಿ ನಿನ್ನೆ ಅಂತ.
ಈಗ ಅವ್ರು ಹೇಳಿದಾರೆ ಮತ್ತು ಕ್ಲೇಮ್ ಮಾಡೋರು ಹೇಳಿದಾರೆ, ಅದಕ್ಕೆ ನಾನು ಹೇಳಿದೆ ಅವರು ಇದು ವರಿಬೋ ಮುಂದುವರಿಬೋದು ಅಂತ.
ಸರ್? ಇದು ರಾಜ್ಯದಲ್ಲಿ ದಲಿತ ಸಮಾವೇಶ ಮಾಡಬೇಕು ಅಂತ ಚರ್ಚೆ ಆಗುತ್ತೆ.
ಹೇಳಿ
ಈ ಬಾರಿ ಹೈಕಮಾಂಡ್ ಭೇಟಿ ಸಂದರ್ಭದಲ್ಲಿ ಅದನ್ನೇನಾದ್ರು ನೀವು ಪ್ರಸ್ ಮತ್ತೆ ಪ್ರಸ್ತಾಪ ಮಾಡಿದ್ರೆ ಸರ್?
ಇಲ್ಲ ನೋಡೋಣ. ಈಗ ನಮ್ಮ ಸುರ್ಜೇವಾಲ ಅವ್ರು ಈಗ ಬರ್ತಾರೆ, ಜನರಲ್ ಸೆಕ್ರೆಟರಿ ಅವರು ಈ ವಾರಲ್ಲಿ ನೆಕ್ಸ್ಟ್ ವೀಕಲ್ಲಿ ಬಂದಾಗ ಅದು ಚರ್ಚೆ ಆಗ್ಬೋದು, ಚರ್ಚೆ ಮಾಡ್ತೀವಿ, ಮಾಡಿ ಮುಂದಿನ ನಡೆ ನೋಡೋಣ ಏನಾಗ್ತದೆ.
ಈ ನಾಯಕರ ಸಭೆಯನ್ನು ಕರೀತಾರೆ ಸರ್ ಸುರ್ಜೇವಾಲ ಅವರು?
ಎಲ್ಲರೂ ಮಾತಾಡ್ತಾರಲ್ಲ, ಎಲ್ಲರಿಗೂ ಕರ್ತಾರೆ, ಎಲ್ಲ ಎಲ್ಲನೂ ಒಂದು ಕರೆದು ಸಭೆಗಳನ್ನ ಮಾಡ್ತಾ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ವೀಕ್ ಬರ್ಬೋದು ಮೋಸ್ಟ್ಲಿ.
ಸರ್, ಸಮಾವೇಶ ಮಾಡೋ ವಿಚಾರ ಕುರಿತಂತೆ ಏನಾದರೂ ವರಿಷ್ಠರ ಚರ್ಚೆ ಮಾಡಿದ್ರ ಸರ್?
ಇಲ್ಲ ಇಲ್ಲ, ಅದು ಇಲ್ಲೇ ಇಲ್ಲ, ಈಗ ಸಬ್ಜೆಕ್ಟೇ ಇಲ್ಲ ಅದು, ಸದ್ಯಕ್ಕೆ ಸಬ್ಜೆಕ್ಟೇ ಇಲ್ಲ. ಏನಿದ್ರು ಸುರ್ಜೇವಾಲ ನಾನು ಮಾತಾಡಿದ ನಂತರ ನೆಕ್ಸ್ಟು ಮಾತಾಡ್ರಿ.
ನೀವು ದಲಿತ ಸಮಾವೇಶ ಹೇಳ್ತೀರಿ, ಎಂ ಬಿ ಪಾಟೀಲ್ ನಾವು ಮೂವತ್ತೇಳು ಜನ ಲಿಂಗಾಯತರಿದ್ದೀವಿ, ನಾವು ಸಭೆ ಸೇರ್ತೀವಿ,
ತಪ್ಪೇನಿದೆ ಅದ್ರಾಗೇನು?
ವೀರೇಂದ್ರ ಪಾಟೀಲ್ ನಂತರ ಯಾರು ಸಿಎಂ ಆಗಿಲ್ಲ ಅಂತ ಹೇಳಿದಾರೆ ಸರ್.
ಯಾರು ಸಿ ಎಂ ಆಗಿಲ್ಲ, ನಾವು ಇದ್ದೀವಿ.
ಹೌದು ಹೌದು, ತಪ್ಪೇ ತಪ್ಪೇನಿಲ್ಲಲ್ಲ, ಏನು ಆಮೇಲೆ ತಪ್ಪಿದೆ ಅಂತ ಹೇಳ್ತಾ ಇದ್ದೆ. ತಪ್ಪಿಲ್ಲವೇ ಇಲ್ಲ, ಯಾರೂ ಕ್ಲೇಮ್ ಮಾಡೋಕ್ಕೆ ತಪ್ಪೇನಿದೆ? ಅಂತಿಮವಾಗಿ ಹೈಕಮಾಂಡ್ ಡಿಸಿಷನ್ ತಗೋ. ಕ್ಲೇಮ್ ಮಾಡ್ಲಿಕ್ಕೆ ಎಲ್ಲರದು ಎಲ್ಲರದು ಆರ್ ಎ ಸಿ ಟಿಕೆಟ್ ಎಲ್ಲರೂ ಇಟ್ಕೊಂಡು ಕೂತಾರೆ, ಎಲ್ಲರ ಕಡೆ ಆರ್ ಎ ಸಿನ ಅದಾವ,
ಎಂ ಬಿ ಪಾಟೀಲ್ರು ಆರ್ ಎಸ್ ಇದೆ.
ಎಲ್ಲ ಆರ್ ಎ ಸಿ ಒಳಗೆಲ್ಲ ನಾವು ನಾವೆಲ್ಲ ಈಗ
ಯಾರು ಎಷ್ಟು ಮುಂದಿದ್ದೀರಾ ಅನ್ನೋದು ಇಂಪಾರ್ಟೆಂಟ್.
ಈಗ ನಾವು ಆರ್ I C ಒಳಗೆ ಅದು ಒನ್ ಟು ತ್ರೀ ಇರ್ತದೆ ಬಿಡು, ಅದು R S C one two three ಇರ್ತದೆ.
ಅದೇ ಒನ್ ಟು ತ್ರೀ ಯಾರು ಅನ್ನೋದು ಇಂಪಾರ್ಟೆಂಟ್.
ನೀವು ಒಂದಿದ್ರಲ್ಲ
ಸರ್ ನೀವೇ
ಹಾಂ,
ಜಾಮ್ ಕಮ್ಮಿ ಇದ್ರೆ.
ಹಾ,
ಮೊದಲು ನೀವಿದ್ರಲ್ಲ ಸರ್ ಆರ್ ಎಸ್ ಸಿಯಲ್ಲಿ ಫಸ್ಟ್ ಕ್ಲೇಮ್ ಮಾಡಿದ್ದು.
ಆರ್ ಎಸ್ ಸಿಯಲ್ಲಿ ನೋಡಿ ಟಿಕೆಟ್ ಯಾರು ತೊಗೊಂಡಾಗ ಕ್ಲೇಮ್
ಅಲ್ಲ ಸರ್, ನೀವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಆರ್ ಎ ಸಿ ಅಂತ ಹೇಳ್ತಾ ಇದ್ದೀರಾ. ಈಗಲೂ ಎರಡೂವರೆ ವರ್ಷದ ಬಳಿಕನೂ ಆರ್ ಎ ಸಿ ಇದೆಯಾ ಸರ್?
ಯಾವ್ದ್ರೆ?
ಏನಾದ್ರು ಎರಡೂವರೆ ವರ್ಷದ ಬಳಿಕ ಏನಾದ್ರು ನಾ ಸರ್ಕಾರದ ನಾಯಕತ್ವ ಬದಲಾದ್ರೆ R A C ticket book ಮಾಡಿರೋರು ಇದ್ದಾರೆ ಸರ್?
ಅದು ಮಾಡ್ಬೇಕು ರೀ, ಈಗ ಹೈಕಮಾಂಡ್ ನಿರ್ಧಾರ ಮಾಡ್ಬೇಕಂತ ನಾವೆಲ್ಲಿ ಮಾಡ್ಲಿಕ್ಕೆ ಆಗ್ತದೆ. Okay, thank you.
thank you sir.